Gs Sanchari Guru. ಇವತ್ತು ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀವಿ. ಹೊಸ ಪ್ರಯತ್ನ ಅಂತೇಳಿದರೆ ಬೇರೆ ಏನಲ್ಲ, ಒಬ್ಬ ಕೃಷಿಯಲ್ಲಿ ಒಂದು ಸಾಧನೆ ಮಾಡಿರ್ತಕ್ಕಂಥ, ಕೃಷಿಯಲ್ಲಿ ಒಂದು ಹೊಸ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥ ಒಬ್ಬ ಕೃಷಿಕರನ್ನು, ಅಂದರೆ ರೈತರನ್ನು ನಾವು ಮೀಟ್ ಮಾಡೋಕ್ಕೆ ಹೋಗ್ತಾ ಇರೋದು. ಕರ್ನಾಟಕದಲ್ಲಿ ಮೇಜರಾಗಿ ಇವರೊಬ್ಬರೇ ಅನಿಸುತ್ತೆ ಅಥವಾ ಇನ್ನೊಬ್ಬರು ಇರ್ಬೋದು. ಯಾವುದಪ್ಪ ಅದು ಕೃಷಿ, ಯಾವ ಕೃಷಿ ನೀವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ಅಂತಲೂ ಕೇಳ್ಬೋದು. ಈ ಕೃಷಿ ಕಾಶ್ಮೀರದ ಕೇಸರಿ ಅಂತ ಹೇಳಿ ಇದು ಬಂದ್ಬಿಟ್ಟು ಬೆಳೆ. ಈ ಬೆಳೆನ ಇಲ್ಲಿ ಇವರು ಬೆಳೀತಾ ಇದ್ದಾರೆ. ಅದು ನಮ್ಮ ದಾವಣಗೆರೆ ಡಿಸ್ಟಿಕ್ಕಲ್ಲೇ ಬೆಳೀತಾ ಇರೋದು ಅಂತ ಹೇಳೋಕ್ಕೆ ನನಗೂ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಬೇರೆ ಯಾವುದೋ ಡಿಸ್ಟಿಕ್ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ನಾನು ಇಂಟ್ರೊಡ್ಯೂಸ್ ಮಾಡ್ತಾಯಿಲ್ಲ. ನಮ್ಮ ದಾವಣಗೆರೆ ಡಿಸ್ಟಿಕ್ಕಲ್ಲಿ ಬೆಳೀತಕ್ಕಂಥ ಒಂದು ಕೃಷಿನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ರೈತರನ್ನು ಒಂದು ಮೀಟ್ ಮಾಡಿ ಅವರು ಬೆಳೆದಿರ್ತಕ್ಕಂಥ ಒಂದು ಕಾಶ್ಮೀರದ ಕೇಸರಿ, ಯಾವ ರೀತಿ ಕಾಶ್ಮೀರ ಕೇಸರಿ ಬೆಳೀತಾ ಇದ್ದಾರೆ, ಅದಕ್ಕೆ ಯಾವ ರೀತಿ ಆದಂಥ ಒಂದು ಮಾರ್ಗನ ಅವರು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ಅವರು ಈ ಬೆಳೆನ ಬೆಳೀಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಯಾವ ರೀತಿಯಾದಂಥ ಒಂದು ಮಾರ್ಗನ ಅವರು ಅನುಸರಿಸಿ ಬೆಳೆನ ಬೆಳೀತಾ ಇದ್ದಾರೆ ಅನ್ನೋದಕ್ಕೆ ನಾವು ಈಗ ಅವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇರೋದು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಬೆಳೆ ಯಾವ ಥರ ಬೆಳೀತಾ ಇದ್ದಾರೆ, ಯಾವ ರೀತಿ ಅನುಕೂಲವಾಗುತ್ತೆ, ಇದರಿಂದ ಅನುಕೂಲ ಏನು, ಏನು ಖರ್ಚು ಬರ್ಬೋದು, ಯಾವ ರೀತಿಯಾಗಿ ನೀವು ಕೂಡ ಸಾಧ್ಯತೆ ಇದೆನಾ ಈ ಒಂದು ಬೆಳೆನ ಬೆಳೀಲಿಕ್ಕೆ ಅಂತ ಹೇಳಿ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಇದು ಬಾತಿಕೆರೆ. ಈಗ ಶಶಿ ಬ್ರೋ ಮುಂದೆ ಹೋಗ್ತಾ ಇದ್ದಾರೆ. DVG Shashi ಏನಿದ್ದಾರೆ ಅವರು ಹೋಗ್ತಾ ಇರೋದು. ಈಗ ಪ್ರೆಸೆಂಟು ದೊಡ್ಡ ಬಾತಿ ಇದೆ. ದೊಡ್ಡ ಬಾತಿ ಒಳಗಡೆಯಿಂದ ಹೋಗ್ತಾ ಇದೀವಿ. ಹಳೆ ಬಾತಿಯಲ್ಲಿ ಅವ್ರು ಇರೋದು. ಲೊಕೇಶನ್ ಕಳಿಸಿದ್ರೆ ಲೊಕೇಶನ್ ನೋಡ್ಕೊಂಡು ಹೋಗ್ತಾ ಇರೋದು. ಮಹಾದ್ವಾರ ನೋಡಿದ್ರಲ್ಲ, ಮಹಾದ್ವಾರದಿಂದ ಒಳಗಡೆ ಹೋಗ್ತಾ ಇರೋದು. ಹಿಂಗೋಗಿ ಸೀದಾ ಸ್ಟ್ರೈಟ್ ಹೋಗಿ ರೈಟಿಗೆ ತೊಗೊಂಡು ಹೋದರೆ ಅದೇ ನೆಕ್ಸ್ಟ್ ಆ ಕಡೆಯಿಂದ ಸಿಗೋದೇ ಹಳೆ ಬಾತಿ. ಮೆಲ್ಲ ಮೆಲ್ಲ ಶಶಿಬ್ರು. ಇವಾಗ ಹಳೆ ಬಾತಿಗೆ ಬಂದ್ವಿ. ಅಪ್ಪು ಸರ್ಕಲ್ ಅಂತೆ, ಅಪ್ಪು ಸರ್ಕಲ್ ಅಂತ ಹೊಸದಾಗಿ ನಾಮಕರಣ ಮಾಡಿರ್ಬೋದು. ಪ್ರೆಸೆಂಟ್ ಇವಾಗ ಹಳೆ ಬಾತಿಯಲ್ಲಿ ಇದ್ದೀವಿ. ಹಳೆ ಬಾತಿಯಲ್ಲಿ ಇವರೇ ಈಗೇನು ಕಾಣಿಸ್ತಾ ಇದ್ರಲ್ಲ, ಇವರೇ ಒಂದು ರೈತರು. ಇಲ್ಲೇ ಬಿಡ್ಬೇಕಾ? ಇಲ್ಲಿ ಒಂದು ಗಾಡಿ ಬಿಡೋಕೆ ಕೇಳ್ತಾ ಇದ್ದಾರೆ. ಗಾಡಿ ಬಿಟ್ಟು ಅದು ಎಲ್ಲಿದೆ ನೋಡಿಕೊಂಡು ಬರೋಣ. ಸೊ ಇವಾಗ ಫೈನಲಿ ಒಂದು ಬಾತಿ, ಅಂದರೆ ಹಳೆ ಬಾತಿಯಲ್ಲಿ ನಾವು ಈಗ ಆಲ್ರೆಡಿ ಬಂದಿದ್ದೀವಿ. ಈಗ ಈ ಕಡೆ ನೋಡ್ತಿದ್ರಲ್ಲ, ಇದು ನೀವು ದೊಡ್ಡ ಬಾತಿಯಿಂದ ಬರ್ತಾ ರೂಟಲ್ಲಿ ಈ ಕಡೆ ಬರೋದು. ಈ ಕಡೆ ನೋಡ್ತಾ ಇರೋದನ್ನ ಇದೇ ತಪೋವನ ಕಡೆಯಿಂದ ಬಂದರೆ ಇಲ್ಲಿ ಒಂದು ಕಾಶ್ಮೀರದ ಕೇಸರಿ ಬೆಳೀತಕ್ಕಂಥ ಒಂದು ವ್ಯಕ್ತಿನ ಪರಿಚಯ ಮಾಡ್ಕೋಬೋದು. ಪರಿಚಯ ಮಾಡ್ಕೊಳಕ್ಕಿಂತ ನೀವು ಬೇಕಾದ್ರೆ ಏನಾದರೂ ಬಿಸ್ನೆಸ್ ಮಾಡೋದಾದರೆ, ಬಿಸ್ನೆಸ್ ಮೀನ್ಸ್ ಈ ಥರದ್ದು ಒಂದು ಕೃಷಿ ಒಂದು ನೀವು ಸ್ಟಾರ್ಟ್ ಮಾಡೋದಾದರೆ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಈ ಒಂದು ಸಂಪೂರ್ಣ ಮಾಹಿತಿನ ನಾನು ಇವ್ರ ಮುಖಾಂತರ ತಿಳಿಸ್ಕೊಡ್ತೀನಿ. ಇವರು ಕಾಶ್ಮೀರದಲ್ಲಿ ಹೋಗಿ ಸ್ವತಃ ಇವರೇ ಕಾಶ್ಮೀರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ರೈತರನ್ನ ಭೇಟಿ ಮಾಡಿ, ಅವ್ರನ್ನ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಒಂದು ಸೀಡ್ಸ್ನ ತೊಗೊಂಬಂದು ಇಲ್ಲಿ ನಮ್ಮ ದಾವಣಗೆರೆ ಡಿಸ್ಟಿಕಲ್ಲಿ ಅಂದರೆ ಹಳೆ ಬಾತಿಯಲ್ಲಿ ಈ ಒಂದು ಬೆಳೆನ ಬೆಳೀತಿದ್ದಾರೆ. ಅಂದರೆ ಇದು ತುಂಬ ಕಾಸ್ಟ್ಲಿ ಆಗಿರ್ತಕ್ಕಂಥ ಒಂದು ಬೆಳೆ ಕೇಸರಿ. ಈ ಕೇಸರಿನ ಇಲ್ಲಿ ಬೆಳೀತಾ ಇದ್ದಾರೆ. ಪ್ರೆಸೆಂಟ್ ನಾವು ಇಲ್ಲಿ ಆಲ್ರೆಡಿ ಬಂದಿದ್ದೀವಿ. ಇಲ್ಲಿ ಹಿಂದ್ಗಡೆ ಏನು ನೋಡ್ತಿದ್ದೀರಲ್ಲ, ಇದೇ ಒಂದು ಮನೆನ. ಅಲ್ಲಿ ಜಾಕಬ್ ಅಂತ ಹೇಳಿ ಒಬ್ಬ ಪರ್ಸನ್ ಇದ್ದಾರೆ, ಅವ್ರನ್ನೂ ಕೂಡ ತೋರಿಸ್ಕೊಡ್ತೀನಿ.
ಪ್ರೆಸೆಂಟ್ ಇವಾಗ ನಾವು ಹಳೆ ಬಾತಿಯಲ್ಲಿ ಕಾಶ್ಮೀರದ ಕೇಸರಿ ಏನು ಬೆಳೀತಾರೆ ಅವ್ರ ಮನೆ ಹತ್ರನೇ ಬಂದಿದ್ದೀವಿ. ಇಲ್ಲಿ ಬೆಳೀತಕ್ಕಂಥ ಒಂದು ಇಲ್ಲಿ ಏನು ಕೇಸರಿ ಬೆಳೀತಾರಲ್ಲ ಈ ಒಂದು ಪರ್ಸನ್ನ ಒಂದು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಓಕೆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈಗ ಪ್ರೆಸೆಂಟ್ ನಾವು ಕಾಶ್ಮೀರದ ಒಂದು ಕೇಸರಿ ಬೆಳೀತಕ್ಕಂಥ ಒಂದು ಕೃಷಿ ಅಂದರೆ ರೈತರ ಮನೆಯಲ್ಲಿ ನಾವಿದ್ದೀವಿ. ಇವರು ಕಾಸ್ಟ್ಲಿಯೆಸ್ಟ್ ರೈತರು. ಯಾಕಂತ ಹೇಳಿದರೆ ಎಲ್ಲ ರೈತರಿಗಿಂತ ವಿಭಿನ್ನ ರೈತರು ಇಲ್ಲಿ ಇರೋದು. ಕಾಶ್ಮೀರದಲ್ಲಿ ಅಷ್ಟೇ ಬೆಳಿಬೋದು, ಇಲ್ಲಿ ಬೇರೆ ಕಡೆ ಕರ್ನಾಟಕದಲ್ಲಿ ಬೆಳೆದ್ರೆ ಅದು ಸಾಧ್ಯತೆ ಇಲ್ಲ ಅಂತ ಅಂದ್ಕೊಂಡು ಎಷ್ಟೋ ಜನಕ್ಕೆ ಕೈ ಬಿಟ್ಟಿದ್ದಾರೆ, ಎಷ್ಟೋ ಜನ ಡ್ರಾಪ್ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿರ್ತಕ್ಕಂಥ ಜಾಕಬ್ ಅಂತೇಳಿ ಈ ರೈತರು ಒಂದು ಕಾಶ್ಮೀರದ ಕೇಸರಿನ ಬೆಳೆದು ಸಕ್ಸಸ್ ಕೂಡ ಕಂಡಿದ್ದಾರೆ. ಇನ್ನೂ ಹೆಚ್ಚಿನ ಸಕ್ಸಸ್ ಕಾಣಲಿ ಅಂತ ನನ್ನ ಉದ್ದೇಶ. ಪ್ರೆಸೆಂಟ್ ಈಗ ನಾವು ಜಾಕಬ್ ಅವ್ರ ಜೊತೆಗಿದ್ದೀವಿ. ಕಾಶ್ಮೀರದ ಕೇಸರಿ ಯಾವ ರೀತಿ ಬೆಳೀತಾರೆ, ಅವ್ರ ಸಕ್ಸಸ್ ಕಾಣಲಿಕ್ಕೆ ಏನೆಲ್ಲ ಒಂದು ಟ್ರಿಕ್ಸ್ ಯೂಸ್ ಮಾಡಿದರೆ ಅದನ್ನೆಲ್ಲ ಇವ್ರ ಹತ್ರ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಗುರು ಅಂತ ದಾವಣಗೆರೆಯಿಂದ.
ಹಾಂ ಸರ್, ಜಾಕಿ.
ನಿಮ್ಮ ಹೆಸರು?
ಹಾಂ ಸರ್. ಸರ್, ನನ್ನ ಹೆಸರು ಜಾಕೋಬ್ ಅಂತ, ಎಲ್ಲ ಜಾಕಿ ಅಂತ ಕರೀತಾರೆ.
ಓಕೆ, ಜಾಕಿ ಅಂತ ಕರೀತಾರೆ. ಅಂದರೆ ಹಳೆ ಬತ್ತಿಗೆ ನೀವೇ ಜಾಕಿ ಈಗ.
ಹಾಂ
ಓಕೆ, ಈಗ ಈ ಒಂದು ಕೇಸರಿ ಏನು ಬೆಳೀತಿದ್ದೀರಲ್ಲ, ಈ ಕೇಸರಿ ಯಾವ ರೀತಿ ಬೆಳೀತಿದ್ದೀರಾ, ನಿಮ್ಗೆ ಇನ್ಸ್ಪಿರೇಷನ್ ಏನು, ಯಾವ ರೀತಿ ಒಂದು ಉತ್ಪನ್ನನ ಅಂದರೆ ಒಂದು ಸೀಡ್ ಆಗಿರ್ಬೋದು ಅದನ್ನೆಲ್ಲ ಯಾವ ರೀತಿ ತಂದಿದ್ದು, ಯಾವ ರೀತಿ ನೀವು ಇದನ್ನು ಬೆಳೀತಿದ್ದೀರಾ ಅನ್ನೋದನ್ನ ನಮ್ಮೊಂದು ಪ್ರೇಕ್ಷಕರಿಗೆ ನೀವೇ ತಿಳಿಸ್ಕೊಡ್ಬೇಕು.
ಹಾಂ ಸರ್. ಹಾಂ ಹಾಂ ಸರ್. ಇದು ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾವು ಕಾಶ್ಮೀರ ಹೋಗಿ ಕಾಶ್ಮೀರಿಂದ ಸೀಡ್ಸ್ ತಂದಿದ್ದು.
ಕಾಶ್ಮೀರಕ್ಕೆ ನೀವೇ ಸ್ವತಃ ಹೋಗಿದ್ದು?
ಕಾಶ್ಮೀರಕ್ಕೆ ನಾನು ಸ್ವತಃ ಹೋಗಿದ್ದು. ನಾನು ನನ್ನ 4 ಜನ ಫ್ರೆಂಡ್ಸ್ ಹೋಗಿದ್ವಿ.
ಓಕೆ
ನಾವು ಅಲ್ಲಿಂದ ಸೀಡ್ಸ್ ತಗೊಂಬಂದು ಆಗಸ್ಟ್ 15, 16ರಿಂದ ಸೀಡ್ಸ್ ಇಲ್ಲಿ ಹಾಕಿ, ಸೀಡ್ಸ್ನೆಲ್ಲ ಗ್ರೇಡಿಂಗ್ ಮಾಡಿ ಸೀಡ್ಸ್ ಹಾಕಿ, ಅದಕ್ಕೇನು ಬೇಕು ಟೆಂಪ್ರೇಚರು, ಹ್ಯೂಮಿಡಿಟಿನ ಕೊಟ್ಕೊಂತ ಅದು ಲೈಟ್ ಆಗಲಿ, ಇದು ಅವ್ರ ಸೂರ್ಯನ ಕಿರಣ ಎಲ್ಲ ಒಳಗೆಲ್ಲ ಕ್ಲೋಸ್ಡ್ ಇದಲ್ಲ ನಮ್ಮದು, ಗ್ರೋ ಲೈಟ್ಸ್ ಎಲ್ಲ ಯೂಸ್ ಮಾಡಿ ಬೆಳೀತಾ ಇದ್ದೀವಿ.
ಓಕೆ, ಹಾಂ, ಹೌದಾ? ಅಂದರೆ ಇದು ಸೂರ್ಯನ ಕಿರಣಕ್ಕೆ ಈ ಒಂದು ಬೆಳೆಯುತ್ತೆ.
ಬೆಳೆಯುತ್ತೆ, ಟೆಂಪ್ರೇಚರ್ನ ಕಂಟ್ರೋಲ್ ಮಾಡೋಕ್ಕಲ್ಲ ಔಟ್ಡೋರಲ್ಲಿ.
ಹ್ಞೂ,
ಹಾಗಾಗಿ ನಾನು ಗ್ರೋ ಲೈಟ್ಸ್ ಯೂಸ್ ಮಾಡಿದ್ದೀನಿ.
ಅಂದರೆ ಸೂರ್ಯನ ಕಿರಣ ನೀವು ಮಾಡ್ತಕ್ಕಂಥ ಯೂಸ್ ಮಾಡ್ತಕ್ಕಂಥ ಲೈಟು ಬರುತ್ತೆ.
ಗ್ರೋ ಲೈಟ್ಸಿಂದ ಸ್ಪೆಕ್ಟ್ರಮ್ಸ್ ಬರುತ್ತೆ. ಹಾಂ, ಬರುತ್ತೆ.
ಅಂದರೆ ಸೇಮ್ ಅದೇ ಸೂರ್ಯನ ಕಿರಣ ಏನಿರುತ್ತೆ ಅದೇ ಕಿರಣನ ಈ ಲೈಟ್
ಹಾಂ, ಸೇಮ್ ಏನು ಬೇಕೋ ಆ ಪ್ಲ್ಯಾಂಟ್ ಗ್ರೋತ್ ಹಾಕಿ ಆ ಸ್ಪೆಕ್ಟ್ರಮ್ಸ್ನ ಗ್ರೋ ಲೈಟ್ ಕೊಡುತ್ತೆ. ಹಾಂ,
ಪಕ್ಕ ಕೊಡುತ್ತೆ. ಈಗ ಇನ್ಸ್ಪಿರೇಷನ್ ಯಾವ ರೀತಿ ಇದನ್ನು ಸ್ಟಾರ್ಟ್ ಮಾಡ್ಬೇಕನ್ನೋ ಉದ್ದೇಶ ಆದರೆ ಯಾಕೆ ಬಂತು ನಿಮಗೆ?
ಇದು ಸ್ಟಾರ್ಟ್ ಸರ್ ಅದು ಯಾಕಂದರೆ ಈ ಭಾಳ ಎಕ್ಸ್ಪೆನ್ಸಿವ್, ಭಾಳ ಕಾಸ್ಟ್ಲಿ ಆದಂಥ ಪ್ರಾಡಕ್ಟ್ ಇದು.
ಹ್ಞೂ,
ಇದಕ್ಕೆ ರಿಕ್ವೈರ್ಮೆಂಟು ಅಷ್ಟೇ ಐತೆ ಇಂಡಿಯಾಗೆ. ಹಾಗಾಗಿ ನಮ್ದೊಂದು ಸಣ್ಣ ಕಾಂಟ್ರಿಬ್ಯೂಷನ್ ಇರಲಿ ಕೇಸರಿ ಫೀಲ್ಡಲ್ಲಿ ಅಂತೇಳಿ ಕೇಸರಿನ ಬೆಳಿಬೇಕಂತ ಅಂದ್ಕೊಂಡ್ವಿ.
ಓಕೆ, ರೈತರ ಸೈಡಿಂದ ನೀವು ಸ್ವಲ್ಪ ಡಿಫ್ರೆಂಟಾಗಿ ಯೋಚನೆ ಮಾಡಿ ಕೇಸರಿನ ನಾವು ಒಂದು ಇಂಡಿಯಾಕ್ಕೆ ನಾವೇ ಪ್ರೊವೈಡ್ ಮಾಡ್ಬೇಕನ್ನೋ ಉದ್ದೇಶನ ನಿಮ್ಮದು.
ಹಾಂ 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 ಕರ್ನಾಟಕದಿಂದ ನಾವು ಕೇಸರಿನ ಉತ್ಪಾದನೆ ಮಾಡಿ ಇಲ್ಲಿರೋ ಲೋಕಲ್ ರೇಟ್ಸಿಗೆ ಕಡಿಮೆ ಪ್ರಮಾಣದ ಕಡಿಮೆ ರೇಟಲ್ಲಿ ಕೇಸರಿನ ಇಂಟ್ರೊಡ್ಯೂಸ್ ಮಾಡೋಣ ಅಂತ.
ಕರ್ನಾಟಕದಲ್ಲಿ ನೀವು ಅಂದರೆ ಕಡಿಮೆ ರೇಟಲ್ಲಿ, ನಿಜವಾಗ್ಲೂ ಕಡಿಮೆ ರೇಟಲ್ಲಿ ತಲುಪಿಸ್ತೀರಾ?
ಅದೇ ಸರ್, ನನ್ನ ಅಮೌಂಟ್ ಬಂದ ಮೇಲೆ, ನಾನು ಹಾಕಿರೋ ಇನ್ವೆಸ್ಟ್ಮೆಂಟ್ ಬಂದು ಅದಾದಮೇಲೆ ನಾನು ಅದು ಖಂಡಿತ ಮಾಡ್ತೀನಿ.
ಆದರೆ ನಿಮಗೆ ಓಕೆ, ಈಗ ನಾನು ನಿಮಗೆ ಸ್ವಾರ್ಥಿಯಾಗಿ ಅಂತ ಹೇಳೋಕ್ಕೂ ಬರಲ್ಲ. ಯಾಕಂತ ಹೇಳಿದರೆ ನೀವು ಒಂದು ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ.
ಹಾಂ
ನಿಮ್ಮ ಇನ್ವೆಸ್ಟ್ಮೆಂಟ್ ನೀವು ತಗೊಂಡು ಬೇರೆಯವ್ರ ಏನು ಕೇಸರಿ ಕೊಡ್ತಾರಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಟಲ್ಲಿ ಕೊಡಿ.
ಹ್ಞೂ ಹ್ಞೂ ಸ್ವಲ್ಪ ಕಡಿಮೆ ಪ್ಲಸ್ 100% ಪ್ಯೂರ್ ಸಾಫ್ರಾನ್ ಕೊಡ್ತೀನಿ.
ಯಾಕಂದರೆ ಬೇರೆ ದಲ್ಲಾಳಿಗಳು ಅದೆಲ್ಲ ಏನು ಬೇಡ. 100% ಸಫ್ರಾನ್ ಅಂದರೆ ಇದು ನೋಡಿ, ಇವರು ಯಾವುದೇ ರೀತಿ ಕಲಬೆರಕೆ ಕೇಸರಿನ ಕೊಡಲ್ಲ ಅಂತ ಇವರೇ ಪ್ರಾಂಪ್ಟಾಗಿ ಹೇಳ್ತಿದ್ದಾರೆ.
ಹಾಂ, ಪ್ಯೂರ್ ಸಾಫ್ರಾನ್.
ಇದು ಹಿಂಗೆ ನಿಜಾನೇ ಇರುತ್ತೆ. ಯಾಕಂದರೆ ಯಾರಾದರೂ ಒಬ್ರು ಏನಾದರೂ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ ಪಕ್ಕ ಇರುತ್ತೆ. ಹಿಂಗೆ ಕೇಸರಿನ ಕೊಡೋ ಪ್ರಯತ್ನ ಇವ್ರು ಮಾಡ್ತಾರೆ. ಇವರೊಂದು ಕೆಲಸಕ್ಕೆ ಒಂದು ಸಕ್ಸಸ್ ಸಿಗಲಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ನು ಇವ್ರ ಹತ್ರ ಕೇಳೋಣ. ಇಲ್ಲಿ ಹೊರಗಡೆ ಈ ಕೇಸರಿನ ಇಟ್ಟಿದ್ದಾರೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳಿಕೊಂಡು ಒಳಗಡೆ ಮತ್ತು ರೂಮಲ್ಲಿ ಹೊರಗಡೆ ವೆದರಲ್ಲಿ ಬೆಳೆಯೋಕ್ಕೆ ಆಗದೆ ಇರೋದು ರೂಮಲ್ಲಿ ಬೆಳೀತಾ ಇದ್ದಾರೆ, ಅದನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಬ್ರದರ್, ಈಗ ಇಲ್ಲಿ ಈ ಒಂದು 3 ಟ್ರೈಯಲ್ಲಿ ಇಟ್ಟಿದ್ದೀರಲ್ಲ, ಇದು ಏನಂತ ಗೊತ್ತಾಗಲಿಲ್ಲ.
ಹೌದು
ಅಂದರೆ ಹೊರಗಡೆ ಯಾಕೆ ಇಟ್ಟಿದ್ದೀರಾ ಅಂದರೆ ಒಳಗಡೆ ನಾನು ಎಲ್ಲ ಒಂದು ವೆಂಟಿಲೇಟರ್ ಮುಖಾಂತರ ಇದು ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇದು ಯಾಕೆ ಅಂತ?
ಬ್ರದರ್, ಇದು ಹಾಂ ಹ್ಞೂ ಬ್ರದರ್, ಯಾಕಂದರೆ ಇದು ಔಟ್ಡೋರಲ್ಲಿ ಯಾವ ಥರ ಮಲ್ಟಿಪ್ಲಿಕೇಶನ್ ಆಗುತ್ತಂತ ನೋಡೋಕೆ ಇಟ್ಟಿದ್ದೀನಿ. ಇದೆಲ್ಲ ಫ್ಲವರ್ ಬಂದಿರೋಂಥ ಸೀಡ್ಸ್ ನಂದು.
ಆಲ್ರೆಡಿ ಫ್ಲವರ್ ಬಂದಿರತಕ್ಕಂಥ ಸೀಡು.
ಫ್ಲವರ್ ಬಂದಿರೋದು, ಫ್ಲವರ್ ಬಂದಾದಮೇಲೆ ಹೊರಗಡೆ ತಂದು ಹಾಕಿದ್ದೀನಿ. ಇದು ಯಾವ ಥರ ಬೀಜೋತ್ಪಾದನೆ ಆಗ್ತೈತಿ ಹೊರಗಡೆ ಅಂತ ನೋಡೋಕ್ಕೆ ನಾನು ಹೊರಗಡೆ ಇಟ್ಟಿದ್ದೀನಿ 3 ಟ್ರೈನ.
ಹೌದಾ? ಇದು ಮಣ್ಣು, ಇದು ಲೋಕಲ್ ಮಣ್ಣು ಅಥವಾ ಕಾಶ್ಮೀರದಿಂದ?
ಹಾಂ, ಇಲ್ಲೇ ಲೋಕಲ್ ಮಣ್ಣು. ನಾನು ಒಳಗೆ ಯೂಸ್ ಮಾಡಿರೋದು ಲೋಕಲ್ ಮಣ್ಣು, ಇಲ್ಲೇ ಮಣ್ಣು, ಎಲ್ಲ ಇಲ್ಲಿ ಮಣ್ಣೆ.
ಅಂದರೆ ಈಗ ಮಣ್ಣು ಯಾವುದಂತ ತಿಳ್ಕೊಬೋದು?
ಮಣ್ಣು ನಾಲ್ಕೈದು ಮಣ್ಣು, ಹಾಂ ನಾಲ್ಕೈದು ಮಣ್ಣು ಹಾಕಿದ್ದೀನಿ.
ಅಂದರೆ ಕಪ್ಪು ಮಣ್ಣು, ಕೆಂಪು ಮಣ್ಣು ಅಂತ ಹೇಳ್ತಾರಲ್ಲ, ಆ ಥರ.
ಹೊಳೆ ಮಣ್ಣು ಹಾಕಿದ್ದೀನಿ, ರೆಡ್ ಸಾಯಿಲ್ ಅಂತ ಬರ್ತೈತಲ್ಲ, ಹಾಂ ಕೆಂಪು ಮಣ್ಣು ಅದನ್ನು ಹಾಕಿದ್ದೀನಿ.
ಹಾಂ, ರೆಡ್ ಸಾಯಿಲ್, ಅದು ಕೆಂಪು ಮಣ್ಣು. ಓಕೆ,
ವಾರ್ಮಿ ಕಂಪೋಸ್ಟ್ ಯೂಸ್ ಮಾಡಿದ್ದೀನಿ, ಹೊಳೆದು ಮರಳು ಯೂಸ್ ಮಾಡಿದ್ದೀನಿ, ಹಾಂ ಕೋಕೋ ಪೀಟು ಯೂಸ್ ಮಾಡಿದ್ದೀನಿ.
ಮರಳು ಕೂಡ ಯೂಸ್ ಮಾಡಿದ್ದೀರಾ. ಮತ್ತು ಇದಕ್ಕೆ ಅಂದರೆ ಫರ್ಟಿಲೈಸರ್ ಅಂದರೆ ಇದು ವಾರ್ಮಿ ಕಂಪೋಸ್ಟ್, ಅದು ಬಿಟ್ಟರೆ ಮತ್ತೆ ಬೇರೆ
ಅದೇ ವಾರ್ಮಿ ಕಂಪೋಸ್ಟ್ ಹಾಕಿದ್ದೀನಿ. ಹಾಂ, ಅದು ಬಿಟ್ಟರೆ ಮತ್ತು ನಾನು ಯಾವುದೂ ಹಾಕಿಲ್ಲ, ಆರ್ಗ್ಯಾನಿಕ್ಕಾಗೆ ಮಾಡ್ತಾಯಿದ್ದೀನಿ. ಹ್ಞೂ, ಕೆಮಿಕಲ್ ಯಾವುದೂ ಯೂಸ್ ಮಾಡಿಲ್ಲ.
ಆರ್ಗ್ಯಾನಿಕಲ್ಲೇ ಅಂದರೆ ಕೆಮಿಕಲ್ ಏನು ಯೂಸ್ ಮಾಡೋಂಗಿಲ್ಲ. ಅಕಸ್ಮಾತ್ ಕೆಮಿಕಲ್ ಯೂಸ್ ಮಾಡಿದ್ರೆ ಬೆಳೆ ಹೆಚ್ಚಿಗೆ ಬರುತ್ತಾ ಅಥವಾ ಹಾಂ ಆರ್ಗ್ಯಾನಿಕ್ಕಾಗೆ ಮಾಡ್ಬೇಕಂತ ಕೆಮಿಕಲ್ಲು.
ಬರುತ್ತೆ, ನನಗೆ ಬೇಡ, ನಾನು ಆರ್ಗ್ಯಾನಿಕ್ಕಾಗಿ ಮಾಡೋಣ ಅಂತ ಮಾಡ್ತೀನಿ. ಹ್ಞೂ, ಕೆಮಿಕಲ್ ಹಾಕಿ ಯಾವುದೇ ಥರ ಫರ್ಟಿಲೈಸರ್ ಹಾಕಿಲ್ಲ.
ಇದು ಈಗ ಈ ಕಡೆ ನಾರ್ಮಲ್ ಆಗಿದೆಯಲ್ಲ ಇದು?
ಹಾಂ ಬ್ರದರ್, ಅದು ಸಣ್ಣದು ಸೀಡು. ಹಾಂ, ಇದು ಇನ್ನೂ ಗ್ರೋತ್ ಆಗುತ್ತೆ.
ಹಾಂ ಹಾಂ,
ಈಗ ಇನ್ನೊಂದು 15-20 ದಿನ ಅದು ಲೀಫ್ ಬರುತ್ತೆ ಅದರಲ್ಲಿ.
ಈಗ ಆಲ್ರೆಡಿ ಇದು ಬಂದಿರೋದು, ಫ್ಲವರ್ ಬಂದಿರೋದು.
ಹಾಂ, ಇದೆಲ್ಲ ಸ್ವಲ್ಪ ಬಂದಿರೋದು.
ಓಕೆ, ಈಗ ಬೇಸಿಕ್ಕಾಗಿ ಬೇಕಾಗಿರೋಂಥ ಒಂದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟು ಫೈಲ್ ಕೂಡ ಮೇಂಟೈನ್ ಮಾಡಿದ್ದಾರೆ. ಕಾಶ್ಮೀರದಲ್ಲಿ ಏನು ಹೋಗಿ ತೊಗೊಂಬಂದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೂ ಫೈಲ್ ಮೇಂಟೈನ್ ಮಾಡಿದ್ದಾರೆ. ಬನ್ನಿ, ಆ ಫೈಲಲ್ಲಿ ಯಾವ ರೀತಿ ಇದೆ, ಯಾವ್ದು ಇನ್ಫಾರ್ಮೇಷನ್ ಅದರಲ್ಲಿ ಇದೆ ಅಂತ ನೋಡ್ಕೊಂಬರೋಣ. ಬ್ರದರ್ ನಮಸ್ತೆ, ಅದು ಫೈಲು ಯಾವ ರೀತಿ ಮೇಂಟೈನ್ ಮಾಡಿದ್ದೀರಾ, ಏನು ಇನ್ಫಾರ್ಮೇಷನ್ ಏನು ಅಂತ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಹ್ಞೂ ಸರ್, ಅದೇ ಬ್ರದರ್, ನಾನು ಫಸ್ಟ್ ಡೇಯಿಂದ, ಫಸ್ಟ್ ಡೇ ಅನ್ನೋದಕ್ಕಿಂತ ನಾನು ಕಾಶ್ಮೀರಿಗೆ ಹೋದಾಗಿಂದ ಫೈಲಲ್ಲಿ ಎಲ್ಲ ಇದೆ ಇದರಲ್ಲಿ. ನಾನು ಕಾಶ್ಮೀರಿಗೆ ಹೋಗಿ ಬಂದಿರೋದು.
ಇದು ಕಾಶ್ಮೀರಕ್ಕೆ ಹೋಗೋದಾಗ ಹಾಂ ಹಾಂ,
ನಾವಲ್ಲಿ ಡೈರೆಕ್ಟ್ ಸಫ್ರಾನ್ ಲ್ಯಾಂಡ್ ಅಂತ ಬರುತ್ತೆ ಅಲ್ಲಿ ಕಾಶ್ಮೀರದಲ್ಲಿ, ಓಪನ್ ಡೋರಲ್ಲಿ ಸಫ್ರಾನ್ ಬೆಳೀತಾರೆ.
ಓಪನ್ ಡೋರಲ್ಲೇ ಬೆಳೀತಾರೆ.
ಅಲ್ಲಿ ಡೈರೆಕ್ಟ್ ಫಾರ್ಮರ್ಸಿಂದ ಸೀಡ್ಸ್ನ ಪರ್ಚೇಸ್ ಮಾಡೋದು.
ಓಕೆ, ಅಂದರೆ ಅಲ್ಲಿ ವೆದರು ಈ ಒಂದು ಕೇಸರಿ ಬೆಳೆಗೆ ಪರ್ಫೆಕ್ಟ್ ಆಗಿರುತ್ತೆ.
ಹಾಂ, ಪೂರಕವಾಗಿರ್ತದೆ. ಹಾಂ, ಪರ್ಫೆಕ್ಟ್ ಆಗಿರುತ್ತೆ.
ಇಲ್ಲಿ ನಮ್ಮ ವೆದರು ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ, ಚೇಂಜ್ ಆಗುತ್ತೆ. ಅಲ್ಲಿ ಟೆಂಪ್ರೇಚರ್ ಭಾಳ ಕಡಿಮೆ ಇರ್ತೈತೆ ಕಾಶ್ಮೀರದಲ್ಲಿ.
ಹಾಂ ಹಾಂ ಹಾಂ, ಇಲ್ಲಿ ನಮ್ಮ ದಯ್ಯ ಇರುತ್ತಲ್ವ?
ಹಾಂ, ಹ್ಞೂ,
ಏನಾದ್ರು ಗೊತ್ತಿದೆನಾ ಟೆಂಪ್ರೇಚರ್ ಎಷ್ಟಿರುತ್ತೆ ಅಲ್ಲಿ ಅಂತ?
ಈಗ ಪ್ರೆಸೆಂಟ್ ಟೆಂಪ್ರೇಚರ್ 1-2 ಇದೆ.
ಹಾಂ, ನೈಟಲ್ಲಿ ಮೈನಸ್ ಆಗುತ್ತಲ್ವ?
ನೈಟಲ್ಲಿ ಮೈನಸ್ ಆಗುತ್ತೆ. ಹ್ಞೂ, -4-5 ತನಕ ಹೋಗುತ್ತೆ, -5, 8, 8 ತನಕ ಹೋಗುತ್ತೆ.
-4 ಅಲ್ಟಿ ಶೀತ ಇರುತ್ತೆ ಹಂಗಾದರೆ.
ಹಾಂ
ಆ ವೆದರಿಗೆ ಇದು ನಾರ್ಮಲಾಗಿ ಒಂದೇ ಬಿಡುತ್ತೆ.
ಹಾಂ, ನಾರ್ಮಲಾಗಿ ಬಂದ್ಬಿಡುತ್ತೆ.
ಹಂಗಾಗಿ ಕೇಸರಿ ಬೆಳೆದಲ್ಲಿ ಕೇಸರಿಗೆ ವೆದರ್ ಎಷ್ಟಿರಬೇಕು ನಿಮ್ಮ ಪ್ರಕಾರ ಹೇಳೋದು?
ಹ್ಞೂ, ಹಂಗಾಗಿ ಕೇಸರಿ ಬೆಳೆ. ಬ್ರದರ್, ಮಿನಿಮಮ್ ಇಲ್ಲಾಂದರೆ 8 ಡಿಗ್ರಿಯಿಂದ 10 ಡಿಗ್ರಿ ತನಕ ಟೆಂಪ್ರೇಚರ್. ಅದು ಫ್ಲವರಿಂಗ್ ಟೈಮಲ್ಲಿ ಇದ್ದರೆ ಸಾಕು, ಆರಾಮಾಗಿ ಫ್ಲವರ್ ಬರುತ್ತೆ.
8ರಿಂದ 10 ಅಷ್ಟು ಮೇಂಟೈನ್ ಆಗಲೇಬೇಕು.
ಹಾಂ, ಅಷ್ಟು ಮೇಂಟೈನ್ ಆದರೆ ಆರಾಮಾಗಿ ಫ್ಲವರ್ ಬರುತ್ತೆ.
ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ 30-35 ಹೋಗುತ್ತೆ.
ಹಾಂ, 30 35 ಬರುತ್ತೆ. ಹಂಗಾಗಿ ನಾನು AC use ಮಾಡಿದ್ದೀನಿ.
ಓಕೆ ಓಕೆ, AC use ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ,
AC use ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಒಟ್ಟು ವೆದರ್ ಮೇಂಟೈನ್ ಆದರೆ ಅಷ್ಟೇ.
ಹಾಂ, ವೆದರ್ ಅದೇ ಚಿಲ್ಲಾಗಿಡುತ್ತೆ ಅಷ್ಟೇ ಅದು. ಹಾಂ, ಅದಾದಮೇಲೆ ಸಾಯಿಲ್ ಟೆಸ್ಟ್ ಮಾಡಿಸಿರೋದು. ಸಾಯಿಲ್ ಯಾವ ಸಾಯಿಲಲ್ಲಿ ಯಾವ ಥರ pH ಬರುತ್ತೆ, ಏನು ರೇಷಿಯೋದಲ್ಲಿ ಅಂತ.
ಮತ್ತು ಈಗ ನಮ್ಮ ಲೋಕಲ್ ಮಣ್ಣಲ್ಲಿ ನೀವು ಬೆಳೆಯೋಕ್ಕಾಗುತ್ತಾ ಇಲ್ಲ ಅಂತೇಳಿ ಟೆಸ್ಟ್ ಮಾಡಿಸಿರೋದು ಇದೆಲ್ಲ ಮಣ್ಣಲ್ಲಿ ಅಲ್ವಾ?
ಹಾಂ, ಹ್ಞೂ, ಇದು ಸ್ಟಾರ್ಟಿಂಗ್ ಅಂದರೆ ಬಲ್ಬ್ಸ್ ಇದು. ಸೀಡ್ಸ್ ಈ ಥರ ಇರುತ್ತೆ, ಈ ಥರ, ಹಾಂ, ಈ ಥರನೇ ಇರುತ್ತೆ ಸೀಡ್ಸು.
ಹಾಂ ಹಾಂ, ಸ್ಟಾರ್ಟಿಂಗಲ್ಲಿರುತ್ತೆ. ಓಕೆ, ನೀವು ತಗೊಂಬರುವಾಗ
ಹಾಂ, ನಾವು ತೊಗೊಂಬರುವಾಗ ಪ್ರತಿಯೊಂದು ಸೀಡ್ಸ್ನು ವೇಟ್ ಮಾಡಿ, ವೇಟ್ ವೈಸ್ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಇಟ್ಟಿದ್ದೆ ನಾನು ಅಲ್ಲಿ ರ್ಯಾಕ್ ಸಿಸ್ಟಮಲ್ಲಿ.
ಹ್ಞೂ ನೀವೇ ವೆಯ್ಟ್ ಚೆಕ್ ಮಾಡಿ ಇಡ್ತೀರಾ?
ಹ್ಞೂ ಹ್ಞೂ ನಾನೇ ವೇಟ್ ಮಾಡಿ.
ಈಗ ನೀವು ಇಲ್ಲಿ ಒಬ್ಬರೇ ಮೇಂಟೈನ್ ಮಾಡ್ತಿರೋದು ಅಥವಾ ಮೂವರು?
ಇಲ್ಲ, ನಾನು, ನಮ್ಮ ತಮ್ಮ, ನಮ್ಮಮ್ಮ, ನನ್ನ ಫ್ರೆಂಡ್ಸು ಅವಾಗ ಬಂದು.
ಒಟ್ಟು ಒಂದು ಟೀಮ್ ಇದೆ ನಿಮ್ಮದು, ಮನೆಯವ್ರ ಸಮೇತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ, ಮನೆಯವರು.
ಓಕೆ,
ಇವೆಲ್ಲ ಸ್ಪ್ರೌಟಿಂಗ್ ಬಂದಿರೋದು.
ಇದೆಲ್ಲ ಹ್ಞೂ ಹ್ಞೂ ಅಂದರೆ ಸ್ಪೋರ್ಟಿಂಗ್ ಅಂತ ಹೇಳಿದರೆ
ಇದು ಫಸ್ಟ್ ಸ್ಪ್ರೌಟಿಂಗ್ ಬಂದಿರೋದು. ಮೊಳಕೆ ಹೊಡೆದು ಫ್ಲವರ್ ಬರೋಕ್ಕೆ ರೆಡಿ ಆಗ್ತಾ ಇರೋದು.
ಮೊಳಕೆ ಹೊಡೆದು ಫ್ಲವರ್ ಬರೋಕ್ಕೆ.
ಹಾಂ, ಇದು ಫಸ್ಟ್ ಫ್ಲವರ್ ನಮ್ಮದು.
ಓಕೆ, ಫಸ್ಟ್ ಫ್ಲವರ್ ಇದೆ.
ಹಾಂ, ಅದೆಲ್ಲ ಎಲ್ಲ ಫ್ಲವರ್ ಬರೋಕ್ಕೆ ರೆಡಿ ಆಗಿರೋದು ಇದು.
ಈ ಕಡೆ ಇದು ರೆಡಿ ಆಗಿರೋದು, ಫ್ಲವರ್ ಬಂದಿರೋದು.
ಹಾಂ, ರೆಡಿ ಆಗಿದೆ. ಫ್ಲವರ್ ಬಂದಿರೋದು ಫಸ್ಟ್ ಫ್ಲವರ್ ಅದು.
ಓಕೆ, ಇದು ಕ್ರಾಸ್ ಬ್ಲೂಮಿಂಗ್.
ಅದೇ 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 ಫಸ್ಟ್ ಫ್ಲವರ್. ಬೇರೆ ಆ್ಯಂಗಲಲ್ಲಿ ತೆಗೆದಿರೋ ಫೋಟೋ.
ಹ್ಞೂ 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 ಓಕೆ ಓಕೆ, ಇದು ಎರಡು ಸೇಮ್.
ಸೇಮು. ಇದು ಸಾಫ್ರಾನ್ ಇದೆ, ಸಾಫ್ರಾನ್ ಇಲ್ಲಿ ಕಾಣ್ತಾ ಇದೆಯಲ್ಲ.
ಫೈನಲ್ಲಾಗಿ ಫ್ಲವರ್ ಬಂದಾದಮೇಲೆ ಈ ರೀತಿ ಸಫ್ರಾನ್ ಬರುತ್ತೆ, ಅಂದರೆ ಕೇಸರಿ ಬರುತ್ತೆ.
ಹಾಂ ಹಾಂ,
ಓಕೆ, ಇದು ಎಲ್ಲ ಏನು ಟೆಸ್ಟ್ ಮಾಡಿದ್ರೆಲ್ಲ ಏನಿದೆ?
ಟೆಸ್ಟೆಲ್ಲ ಬರ್ತದೆ. ಫ್ಲವರ್ ಹಾರ್ವೆಸ್ಟ್ ಮಾಡ್ತಾ ಇರೋದು. ಇದು ಸ್ವಲ್ಪ ಫುಲ್ ಹೈಜಿನಿಕ್ ಆಗಿರಲಿ ಅಂತ ಗ್ಲೌಸಸ್ ಆಗಲಿ ಮಾಸ್ಕ್ ಆಗಲಿ ಯೂಸ್ ಮಾಡ್ತೀವಿ.
ಹಾಂ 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 ಓಕೆ ಓಕೆ, ತುಂಬ ಒಳ್ಳೇದು ಹಂಗಾದರೆ. ಇದೆಲ್ಲ ನಿಮ್ಮದೇ ಅಲ್ಲ ಒಳಗಡೆ ಇದೆ?
ಹಾಂ, ಎಲ್ಲ ನಮ್ಮದೇ ಒಳಗಡೆ. ಇದೆಲ್ಲ ಇದು ಫ್ಲವರ್ಸು, ಇದು ಸಾಫ್ರಾನ್.
ಇದು ಇದೆ ಕೇಸರಿ. ಅಂದರೆ ಇದು ಫೈನಲೈಸಾ ಅಥವಾ ಇನ್ನು
ಇಲ್ಲ, ಇದನ್ನು ಹಾರ್ವೆಸ್ಟ್ ಮಾಡಾದ್ಮೇಲೆ ಡ್ರೈ ಮಾಡ್ಬೇಕು. ನಾನು ರೂಮ್ ಟೆಂಪ್ರೇಚರಲ್ಲಿ ಡ್ರೈ ಮಾಡ್ಬೇಕು ನ್ಯಾಚುರಲ್ ಆಗಿ.
ರೂಮ್ ಟೆಂಪ್ರೇಚರ್ ನ್ಯಾಚುರಲಾಗಿ ಡ್ರೈ ಆಗುತ್ತೆ?
ಹಾಂ, ನ್ಯಾಚುರಲ್ ರೂಮ್ ಟೆಂಪ್ರೇಚರ್ ಡ್ರೈ ಮಾಡಿ.
ಅಕಸ್ಮಾತ್ ಇದು ಡ್ರೈ ಆಗುವಾಗ ಏನಾದರೂ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತಾ ಅಥವಾ?
ವೇಸ್ಟ್ ಆಗತ್ತಂದರೆ ಒಂದ್ರ ಮೇಲೆ ಒಂದು ಬೀಳು ಮಾಚರ್ ಇರ್ತದಲ್ಲ, ಹಂಗಾಗಿ ಬೂಸ್ಟ್ ಥರ ಬಂದ್ಬಿಡುತ್ತೆ. ಹಂಗೆ ಡಿವೈಡ್ ಮಾಡಿ ನೀಟಾಗಿ ಸ್ಪ್ರೆಡ್ ಮಾಡಿಟ್ರೆ ಒಂದು 3-4 ದಿವಸಕ್ಕೆ ಡ್ರೈ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ, 3-4 ದಿವಸಕ್ಕೆ ಡ್ರೈ ಆಗುತ್ತೆ.
ಹ್ಞೂ,
ಇದು ಮೇಂಟೈನ್ ಯಾವ ಥರ ಮಾಡ್ತಾರೆ, ಅಂದರೆ ಸ್ಟೋರ್ ಯಾವ ಥರ ಮಾಡ್ತಾರೆ ಇದು ಬಂದಾದಮೇಲೆ?
ಅದೇ ಕ್ಲೋಸ್ಡ್ ಕಂಟೈನರಲ್ಲಿ ಇಕ್ಬೇಕು. ಹ್ಞೂ,
ಕ್ಲೋಸ್ ಕಂಟೈನರ್. ಅದಕ್ಕೆ ಏನಾದ್ರು ಮತ್ತೆ ವೆದರ್ ಕಂಡೀಷನ್ ಇರಬೇಕಲ್ಲ, ಯಾವ ವೆದರಲ್ಲಾದರೂ ಇರುತ್ತೆ, ಅದಕ್ಕೇನು ತೊಂದರೆ ಇಲ್ಲ.
ಅದೇ ಆ ಥರದ್ದು ಏನಿಲ್ಲ, ನಡೀತೈತೆ. ಎಲ್ಲಿ ಬೇಕಾದ್ರೆ ಇಡ್ಬೋದು. ಹಾಂ, ಎಲ್ಲಿ ಬೇಕಾದ್ರೆ. ಆದರೆ ಕ್ಲೋಸಾಗಿ ಟೈಟ್ ಕಂಟೈನರಲ್ಲಿ ಇಟ್ಟರೆ ಅದ್ರದ್ದು ಸ್ಮೆಲ್ ಆಗಲಿ ಫ್ರೆಗ್ನೆನ್ಸ್ ಆಗಲಿ ಏನು ಕಳ್ಕೊಳಲ್ಲ, ಅದು ಅದೇ ಥರ ಇರುತ್ತೆ.
ಹ್ಞೂ ಓಕೆ.
ನೀವು 10 ವರ್ಷ ಇಟ್ಟರೆ ಎಕ್ಸ್ಪೈರಿ ಡೇಟ್ ಅನ್ನೋದು ಇರಲ್ಲ ಅದಕ್ಕೆ.
ಅಂದರೆ ಈಗ ಮೈನಸ್ ಡಿಗ್ರಿಲಿ ಅಥವಾ ಡಿಗ್ರಿ ಮೇಂಟೈನ್ ಏನು ಮಾಡ್ಕೊಳ್ಳಲ್ಲ.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ನೀವು ಕ್ಲೋಸಾಗಿ ಟೈಟ್ ಮಾಡಿಬಿಟ್ರೆ ಅದ್ರ ಸ್ಮೆಲ್ ಆಗಲಿ ಅದ್ರ ಕ್ವಾಲಿಟೀಸ್ ಆಗಲಿ ಏನೂ ಹೋಗಲ್ಲ.
ಓಕೆ, ಅದು ಫುಡ್ ಎಕ್ಸ್ಪೈರಿ ಎಷ್ಟು ದಿನ ಇರುತ್ತೆ ಅಂತ ಏನಾದ್ರು?
ಎಕ್ಸ್ಪೈರಿ ಡೇಟ್ ಇಲ್ಲ ಬ್ರದರ್ ಅದಕ್ಕೆ.
ಎಕ್ಸ್ಪೈರಿ ಕೇಸರಿಗೆ 10 ಇಯರ್ಸ್, ಕೇಸರಿಗೆ ಎಕ್ಸ್ಪೈರಿ ಡೇಟ್ ಬಂದರೆ 10 ಇಯರ್ಸ್ ಮಿನಿಮಮ್.
ಸಾಫ್ರಾನಿಗೆ ಎಕ್ಸ್ಪೈರಿ 10 ಇಯರ್ಸ್ ತನಕ ಇಟ್ಕೊಂಡು ಯೂಸ್ ಮಾಡ್ಬೋದು. ಹ್ಞೂ ಹ್ಞೂ, ಎಕ್ಸ್ಪೈರಿ ಡೇಟ್ ಅನ್ನಿಲ್ಲ. ಹ್ಞೂ,
ಓಕೆ,
ಸಾಫ್ರಾನ್ ಮೋಗ್ರ ಅಂತ ಬರುತ್ತೆ, ಇದೇ ಕಾಸ್ಟ್ಲಿಯೆಸ್ಟ್ ಪಾರ್ಟ್ ಇದರದ್ದು. ಹಾಂ
ಮೋಗ್ರಾ ಇದೆ. ಇದು ಏನು ಫುಡ್ ಆಗಿ ಯೂಸ್ ಮಾಡ್ತಾರಾ ಅಥವಾ ಬೇರೆ ಏನಕ್ಕೆ ಏನಾದರೂ?
ಹಾಂ, ಫುಡ್ ಆಹಾರಕ್ಕೆ ಯೂಸ್ ಮಾಡೋದು, ಮೆಡಿಸಿನ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಇದರಿಂದ.
ಆರುತ್ತೆ.
ಹ್ಞೂ ಹ್ಞೂ, ಮೂರು ಬ್ರದರ್, ಮೂರು ಸೇರಿ ಮೋಗ್ರ ಅಂತ.
ಇದರಿಂದ ಮೆಡಿಷನ್ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ಬೋದು.
ರೆಡ್ ಪಾರ್ಟ್ ಇದೆಯಲ್ಲ, ಇದು ಮೋಗ್ರ, ಇದು ಕಾಸ್ಟ್ಲಿ.
ಹಾಂ ಹಾಂ ಹಾಂ, 1200 ರೂಪಾಯಿ 1 ಗ್ರಾಮು.
ಇದು 1200 ರೂಪಾಯಿ ತನಕ ಪರ್ ಗ್ರಾಮ್ ಹೋಗುತ್ತೆ. ಹ್ಞೂ ಹ್ಞೂ,
ಇಷ್ಟೊತ್ತವರೆಗೂ ಒಂದು ಫೈಲಲ್ಲಿ ಇರ್ತಕ್ಕಂಥ ಒಂದು ಡೀಟೇಲ್ಸ್ ನೋಡಿದ್ದಾಯಿತು, ಬೇಸಿಕ್ ಡೀಟೇಲ್ಸ್ ನೋಡಿದ್ದಾಯಿತು. ಒಳಗಡೆಗೆ ಇವರು ಒಂದು ಬೆಳೆನ ಬೆಳೀಲಿಕ್ಕೆ AC use ಮಾಡ್ತಾರೆ. ಹಾಗೆ ಒಂದು ವೆದರಲ್ಲಿ ಮೈನಸ್ ಡಿಗ್ರಿ ಅಥವಾ ಎಷ್ಟು ಡಿಗ್ರಿ ಇರುತ್ತೆ ಈಗ ನೀವು ಮಾಡ್ತಾ ಇರೋದು?
ನಾನೀಗ ಈಗ ಪ್ರೆಸೆಂಟಾ 16 ಡಿಗ್ರಿ ಇಟ್ಟಿದ್ದೀನಿ. ಹಾಂ, ಈ ಪ್ರೆಸೆಂಟ್.
16 ಡಿಗ್ರಿ. ಒಂದು ಪ್ರೆಸೆಂಟ್ 16 ಡಿಗ್ರಿಯಲ್ಲಿ ಐತೆ. ಓಕೆ, ಒಳಗಡೆ ಹೋಗಿ ಅವ್ರು ಯಾವ ರೀತಿ ಒಂದು ಈ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಸೊ ನೋಡಿ,
ಕಾಶ್ಮೀರ ಕೇಸರಿಗೆ ಎಲ್ರಿಗೂ ಸ್ವಾಗತ.
ಎಲ್ಲ ಕಾಶ್ಮೀರಕ್ಕೆ ಎಂಟ್ರಿ. ಸೊ ನೋಡಿ, ಎಸ್ ಇವಾಗ.